ಇಲ್ಲಿ ನೋಡಿ ಗಣಪತಿ ಎಷ್ಟು ದೊಡ್ಡದಾಗಿ ಕುಂಡ್ರಿಸೋರು, ನೋಡೋಕ್ಕೆ ತುಂಬ ಚೆನ್ನಾಗಿದೆ. ಇಲ್ಲಿ ಸಖತ್ತಾಗಿದೆ ಮಾತ್ರ ಗಣಪತಿ. ಹಬ್ಬ ಬಂದರೆ ಸಾಕು, ಹುಡುಗರು ದೊಡ್ಡವರಿಂದ ಚಿಕ್ಕವರಿಂದ ಎಲ್ಲ ಈ ಅಪ್ಪನ್ನ ಎಲ್ಲಂದರೆ ಅಲ್ಲಿ ಆ ಅಪ್ಪನ್ನ ಧ್ಯಾನ ಮಾಡೋದೇ ಆಗುತ್ತೆ. ಎಷ್ಟು ಚೆನ್ನಾಗಿದೆ ನೋಡಿ, ತುಂಬ ಚೆನ್ನಾಗಿದೆ. ವಾಹ್, ಹಂಗೆ ದೇವರು ನಮ್ಮನ್ನು ನೋಡ್ತಾ ಇದ್ದಂಗಿದೆ ನೋಡಿ, ಕಣ್ಬಿಟ್ಟು ನೋಡ್ದಂಗಿದೆ. ತುಂಬ ಚೆನ್ನಾಗಿದೆ ಇಲ್ಲಿ, ಸಖತ್ತಾಗಿದೆ ಇಲ್ಲಿ. ಅಯ್ಯಪ್ಪನ ನೋಡು ಆ ಥರ ಮಾಡೋರು ಅಲ್ಲಿ. ಇಲ್ಲಿ ಕುಂಡಿಸಿರೋ ಎಲ್ಲರಿಗೂ ಒಳ್ಳೇದು ಮಾಡಲಿ ಆ ಗಣಪತಿ, ಆರೋಗ್ಯ ಎಲ್ಲ ಕೊಡಲಿ ಗೌರಿ ದೇವಿ. ನೋಡಿ ಅಯ್ಯಪ್ಪನ ಪಾದ ನೋಡಿ, ಆಹಾ ಎಷ್ಟು ಮುದ್ದಾಗಿದೆ ನೋಡಿ, ಎಷ್ಟು ಚೆನ್ನಾಗಿ ಮಾಡೋರು ನೋಡಿ ಅಯ್ಯಪ್ಪನ್ನ, ತುಂಬ ಚೆನ್ನಾಗಿ ಮಾಡವ್ರೆ ಇಲ್ಲಿ ನೋಡಿ, ಸಖತ್ತಾಗಿದೆ ಅಯ್ಯಪ್ಪನು ನೋಡಿ. ಆ ಥರ ಆಹಾ ಅಭಯ ಅಂದರೆ ಆಶೀರ್ವಾದ ಕೊಡ್ತಾವನೆ ಅಯ್ಯಪ್ಪನು, ತುಂಬ ಚೆನ್ನಾಗಿದೆ ಇಲ್ಲಿ. ನೋಡಿದ್ರೆ ನೋಡಿ ಯಾವ ಥರ ಅಯ್ಯಪ್ಪನ ನಮ್ಮನ್ನು ಹಂಗೇ ನೋಡ್ತಾವನೆ ನೋಡಿ, ಸಖತ್ತಾಗಿದೆ ಮಾತ್ರ ಗಣಪತಿ. ಬಾ ನೋಡಿ, ತುಂಬ ಚೆನ್ನಾಗಿದೆ. ಈ ಗೌರಿ ಗಣೇಶ ಬಂದರೆ ತುಂಬ ಎಲ್ಲರಿಗೂ ಖುಷಿ. ಏ ನಮ್ಮ ಏರಿಯಾದಲ್ಲಿ ಗಣಪತಿ ಮಾಡ್ಕನ, ನಮ್ಮ ಏರಿಯಾದಲ್ಲಿ ಗಣಪತಿ ಮಾಡ್ಕನ ಅಂತ ಒಬ್ಬೊಬ್ಬರು ಒಂದೊಂದು ಥರ ಅಯ್ಯಪ್ಪನ ತರ್ತಾರೆ. ಚಿಕ್ಕ ಗಣಪತಿ, ದೊಡ್ಡ ಗಣಪತಿ. ಆ ಅಯ್ಯಪ್ಪನ ಯಾವ ಥರ ಯಾವ ಥರ ಪೂಜೆ ಮಾಡ್ತಾರೆ ಅಂದರೆ ತುಂಬ ಖುಷಿ ಆಗುತ್ತೆ ಈ ಗೌರಿ ಗಣೇಶ ಹಬ್ಬ ಬಂದರೆ. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ ಅಯ್ಯಪ್ಪನ, ಪದೇ ಪದೇ ಅಯ್ಯಪ್ಪನ ನೋಡಬೇಕು ಅನಿಸುತ್ತೆ, ಅಷ್ಟು ಖುಷಿ ಅನಿಸುತ್ತೆ. ತುಂಬ ಚೆನ್ನಾಗಿದೆ, ಎಷ್ಟು ಚೆನ್ನಾಗಿದೆ ನೋಡಿ. ಅಯ್ಯಪ್ಪನಿಗೆ ಹಣ್ಣು ಹಪ್ಪಳ ಮಂಗಳಾರತಿ ಕೊಡ್ತಾವ್ರೆ ನೋಡಿ, ದರ್ಶನ ಮಾಡಿ ಎಲ್ಲರಿಗೂ ಒಳ್ಳೆಯದಾಗಲಿ.